ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ಇಂದು 8ನೇ ತರಗತಿ ತೃತೀಯ ಭಾಷೆ ಹಿಂದಿಯಲ್ಲಿ LBAಗಳನ್ನು ಪೋಸ್ಟ್ ಮಾಡ್ತಾ ಇದ್ದೀವಿ. ಸೊ ಯಾರಿಗೆಲ್ಲ PDFಗಳು ಬೇಕು ಅನ್ನೋರು ಜಸ್ಟ್ ಈ ನಂಬರ್ಗೆ ತಾವು ವಾಟ್ಸಪ್ಪಲ್ಲಿ ಮೆಸೇಜ್ಗಳನ್ನು ಮಾಡಿ ಅವುಗಳನ್ನ ಪರ್ಚೇಸ್ ಮಾಡ್ಬೋದು. 9964050759 ಅಂತ ನಂಬರ್ ಇದೆ. ಈ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿ. ಒಂದು ಗದ್ಯ ಇದೆ, ಒಂದು ಪದ್ಯವನ್ನು ಸೇರಿಸಿ ನಾವೇನು ಮಾಡಿದ್ದೀವಿ, LBAಗಳನ್ನು ಪ್ರಿಪೇರ್ ಮಾಡಿದ್ದೀವಿ. 20 ಅಂಕಗಳದ್ದು ಇದೆ. ಫುಲ್ ಫಸ್ಟ್ ಮತ್ತು ಸೆಕೆಂಡ್ ಸೆಮೆಸ್ಟರ್ PDFಗಳನ್ನು ನಿಮಗೆ ಅವೈಲೇಬಲನ್ನು ಮಾಡ್ತೀವಿ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ಶಾರ್ಟ್ ವಿಡಿಯೋ ಇದೆ, ಜಸ್ಟ್ ನಾನು ಯಾವ ಥರ ಮಾಡಿದ್ದೀವಿ ಅನ್ನೋದು ನಿಮ್ಮ ಜೊತೆ ಮಾಹಿತಿಯನ್ನು ಹಂಚ್ಕೋತೀನಿ. ಸೊ ಅಭಿನವ ಗೀತ ಅಂತಕ್ಕಂಥದ್ದು ಪದ್ಯ ಇದೆ, ವೃಕ್ಷಪ್ರೇಮಿ ತಿಮ್ಮಕ್ಕ ಅಂತಕ್ಕಂಥ ಗದ್ಯ ಇದೆ. ಸೊ ಈ ಥರ ಕ್ವಶನ್ ಪೇಪರ್ ಡಿಸೈನ್ ಬರ್ತದೆ. ಸೊ ಜೊತೆಗೆ ಕ್ವಶನ್ ಪೇಪರಲ್ಲಿ ಬ್ಲೂ ಪ್ರಿಂಟನ್ನು ಹಾಕಿದ್ದೀವಿ. ಆಮೇಲೆ ಇದು ಕ್ವಶನ್ ಪೇಪರ್ ಪೇಜ್ ಬರ್ತದೆ. ಸೊ ನೆಕ್ಸ್ಟ್ ಏನಾಗ್ತದೆ, ಮಾಡೆಲ್ ಆನ್ಸರ್ಗಳನ್ನು ಕೂಡ ಕೊಡ್ತೀವಿ. ಇದು ಆನ್ಸರ್ ಪೇಜ್ ಇರ್ತಕ್ಕಂಥದ್ದು. ಸೊ ಪ್ರತಿ ಪ್ರಶ್ನೆಗೆ ನಾವು ಏನು ಮಾಡಿದ್ದೀವಿ, ಉತ್ತರ ಪತ್ರಿಕೆಗಳನ್ನು ಕೂಡ ನೀಲನಕ್ಷೆ ಪ್ರಶ್ನೆ ಮತ್ತು ಉತ್ತರ ಪತ್ರಿಕೆಗಳನ್ನು ಹಾಕಿ ಮಾಡಿರ್ತಕ್ಕಂಥದ್ದು. ಇದು ಪ್ರಶ್ನೆವಾರು ವಿಶ್ಲೇಷಣೆ ಅಂತ ಒಂದು ಪಾಠದ ಮಾಡಿದ್ದಾರೆ. ಇನ್ನು ನೆಕ್ಸ್ಟ್ ಮುಂದಿಂದು 12ನೆಯ ಗದ್ಯ ಪಾಠ ಹರಾಗೋಡ ಇದೆ. 13ನೇದು ಚುಂಬಕ ಹೇ ಧರ್ತಿ ಹಮಾರಿ ಅಂತಕ್ಕಂಥ ಪದ್ಯ ಪಾಠ ಇದೆ. ಇದರಲ್ಲಿನೂ ಕೂಡ 20 ಮಾರ್ಕ್ಸ್ ಇದೆ. ಸೊ ಬ್ಲೂ ಪ್ರಿಂಟ್ ಹಾಕಿದ್ದೀವಿ. ಸೊ ಬ್ಲೂ ಪ್ರಿಂಟ್ ನಂತರ ಇರ್ತಕ್ಕಂಥದ್ದು ಎಸ್ ಕ್ವಶನ್ ಪೇಪರ್ ಇದೆ. ಸೊ ಇದು ಕ್ವಶನ್ ಪೇಪರ್ ಇತ್ತು. ಸೊ ಕ್ವಶನ್ ಪೇಪರ್ ನಂತರ ನಾವೇನು ಮಾಡಿದ್ದೀವಿ, ಕೀ ಆನ್ಸರ್ ಪೇಜಸ್ಗಳನ್ನು ಕೂಡ ನಾವು ನಿಮಗೆ ಕೊಟ್ಟಿದ್ದೀವಿ. ಸೊ ಯಾರಿಗೆಲ್ಲ ಈ ಥರದ PDFಗಳು ಫುಲ್ ಕಂಪ್ಲೀಟಾಗಿ ಆಲ್ ಸಬ್ಜೆಕ್ಟಲ್ಲಿ ಸಿಗ್ತವೆ. ಸೊ ಅವುಗಳನ್ನ ಸಹಿತ ತಾವುಗಳು ಏನು ಮಾಡ್ಕೊಳ್ಬೋದು, ಯೂಸ್ ಮಾಡ್ಕೊಳ್ಬೋದು. ಇನ್ನು ಜೀವನ್ ಧಾತ್ರಿ ವರ್ಷ, ಆಮೇಲೆ ಭಾರತೀಯ ತ್ಯೋಹಾರ್ ಇದೆ. ಸೊ ಇದರಲ್ಲಿನೂ ಕೂಡ ನಾವು ಪ್ರಿಪೇರ್ ಮಾಡಿರ್ತಕ್ಕಂಥ ಒಂದು ಪ್ರಶ್ನೆ ಪತ್ರಿಕೆ ಇತ್ತು. ಸೊ ನೆಕ್ಸ್ಟ್ ಲಾಸ್ಟ್ ಇರ್ತಕ್ಕಂಥದ್ದು ಸಂತುಲಿತ ಆಹಾರ ಮತ್ತು ಕಬೀರಿಕೆ ದೋಹೆ ಅಂತಕ್ಕಂಥದ್ದು ಇದೆ. ಎಸ್, ಅದೇ ಬಂತು, ಸಂತುಲಿತ ಆಹಾರ ಮತ್ತು ಕಬೀರಿಕೆ ದೋಹೆ. ಸೊ ಇದು ಕೂಡ ಏನು ಮಾಡಿದ್ವಿ, ಕಂಪ್ಲೀಟ್ ಆಗಿರ್ತಕ್ಕಂಥ ಎಸ್ LBಗಳನ್ನು ಕೊಟ್ಟಿದ್ದೀವಿ. ಸೊ ಯಾರಿಗೆಲ್ಲ ಈ PDFಗಳನ್ನು ಬೇಕು ಅನ್ನೋರು ಜಸ್ಟ್ ಓನ್ಲಿ ವಾಟ್ಸಪ್ ನಂಬರ್ ಇದೆ, 9964050759ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡೋದ್ರ ಮೂಲಕ ಅವುಗಳನ್ನ ಪರ್ಚೇಸ್ ಮಾಡ್ಬೋದು. ಇನ್ ಕೇಸ್ ನಿಮಗೆ ಏನು ಮಾಡ್ತಾರೆ ಅಂದರೆ ವರ್ಕಿಂಗ್ PDFಗಳನ್ನು ಕೂಡ ನಿಮಗೆ ಕೊಡ್ತಾರೆ. ಸೊ ಇಲ್ಲಿ ಏನು ಮಾಡಿದ್ದೀವಲ್ಲ ಅದು ನಮ್ಮ ಗ್ರೂಪಲ್ಲಿ ಶೇರ್ ಮಾಡ್ತಾರೆ. ಸೊ ಇಷ್ಟಿತ್ತು ಈ ವಿಡಿಯೋದಲ್ಲಿ ಅಂತ ಹೇಳ್ತಾ, ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಶೇರ್ ನನಗೆ ಭಾಳಷ್ಟು ಮೋಟಿವೇಶನನ್ನು ತಂದು ಕೊಡ್ತದೆ ಅಂತ ಹೇಳ್ತಾ ನಾನು ಸಿಗ್ತೀನಿ ಇನ್ನೊಂದು ಪಾಠದ ಹೊಸ ವಿಡಿಯೋದಲ್ಲಿ. Until take care, bye.